B S N L ವೀಕ್ಷಕರಿಗೆ ಸ್ವಾಗತ. ನಾನು ನಾಗಯ್ಯ. ಈಗ ನೋಡೋಣ ಸ್ಥಳೀಯ ಸುದ್ದಿಗಳನ್ನು. ಮಂಡ್ಯ ಜಿಲ್ಲಾಡಳಿತದ ವತಿಯಿಂದ ಮಹಾತ್ಮ ಗಾಂಧಿಯವರ ನೂರ ಐವತ್ತೈದನೇ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ನೂರ ಇಪ್ಪತ್ತನೇ ಜಯಂತ್ಯೋತ್ಸವವನ್ನು ಮಂಡ್ಯದ ಕಾವೇರಿ ಉದ್ಯಾನವನದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಮಹಾತ್ಮ ಗಾಂಧಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಭಾರತದ ಎಲ್ಲ ಜನತೆಯ ಭಾವೈಕ್ಯ ಮತ್ತು ಸೌಹಾರ್ದಕ್ಕಾಗಿ ಕಾರ್ಯನಿರ್ವಹಿಸುತ್ತೇನೆಂದು ನಾನು ಪ್ರತಿಜ್ಞೆ ಮಾಡುತ್ತೇನೆ.
ಇದೇ ವೇಳೆ ದೇಶದ ಸಮಗ್ರತೆ ಮತ್ತು ಭಾವೈಕ್ಯತೆಯನ್ನು ಎತ್ತಿ ಹಿಡಿಯುವ ಪ್ರತಿಜ್ಞೆಯನ್ನ ಮಾಡಲಾಯಿತು. ಇದಕ್ಕೂ ಮುನ್ನ ಕಾಂಗ್ರೆಸ್ ಕಚೇರಿಯಿಂದ ವೇದಿಕೆಯವರೆಗೂ ಮಹಾತ್ಮ ಗಾಂಧಿ ಕುರಿತ ಜಯಘೋಷದೊಂದಿಗೆ ವೇದಿಕೆಯವರೆಗೆ ಮೆರವಣಿಗೆ ನಡೆಯಿತು. ಶಾಸಕ ರವಿಕುಮಾರ್, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಅಪರ ಜಿಲ್ಲಾಧಿಕಾರಿ ನಾಗರಾಜು, ವಾರ್ತಾಧಿಕಾರಿ ನಿರ್ಮಲಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬಾಗಲಕೋಟೆಯ ಸಿದ್ಧಾರೂಢ ಮಠದ ಮೇಲೆ ದಾಳಿ ನಡೆಸಿರುವ ದುಷ್ಕರ್ಮಿಗಳನ್ನು ತಕ್ಷಣದಲ್ಲೇ ಬಂಧಿಸುವಂತೆ ಮಳವಳ್ಳಿ ತಾಲೂಕು ಗಂಗಾಮತಸ್ಥರ ಸಂಘ ಆಗ್ರಹಿಸಿದೆ.
ಮಳವಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸೋಮವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಮಾಜಿ ಪುರಸಭಾಧ್ಯಕ್ಷ ದೊಡ್ಡಯ್ಯ, ಮುಖಂಡರಾದ ಮಂಜುನಾಥ, ಯಜಮಾನರಾದ ಗಂಗರಾಜು, ಮಾರ್ಕಂಡೇಯ ಅವರುಗಳು ಕೃತ್ಯವೆಸಗಿರುವ ದುಷ್ಕರ್ಮಿಗಳನ್ನು ಕೂಡಲೇ ಪತ್ತೆ ಹಚ್ಚಿ ಬಂಧಿಸುವುದರ ಜೊತೆಗೆ ಮಠದ ಶ್ರೀಗಳಿಗೆ ಸೂಕ್ತ ರಕ್ಷಣೆ ನೀಡಬೇಕು, ಮಠಕ್ಕೆ ಅಗತ್ಯ ಭದ್ರತೆ ಒದಗಿಸಬೇಕು ಎಂದು ಸರ್ಕಾರವನ್ನು ಆಗ್ರಹಿಸಿದ್ದಾರೆ. ಮಠದ ಏಳಿಗೆಯನ್ನು ಸಹಿಸದ ಕೆಲ ದುಷ್ಕರ್ಮಿಗಳು ಶ್ರೀಗಳಿಗೆ ಮಾನಹಾನಿ ಮಾಡುವ ಬೆದರಿಕೆಯೊಡ್ಡಿ ಕಿರುಕುಳ ನೀಡಿರುವುದರ ಜೊತೆಗೆ ಕೊಲೆ ಬೆದರಿಕೆ ಹಾಕಿ ಮಠದ ಹಣ ದೋಚಿರುವುದು ಅತ್ಯಂತ ಅಮಾನುಷ ಹೇಯ ಕೃತ್ಯವಾಗಿದೆ ಎಂದು ಖಂಡಿಸಿದರು. ಅಪಾರ ಭಕ್ತ ಸಮೂಹವನ್ನು ಹೊಂದಿರುವ ಶ್ರೀಗಳು ಬಾಗಲಕೋಟೆ ಹಾಗೂ ಮಳವಳ್ಳಿ ಮಠಕ್ಕೆ ಅವಿನಾಭಾವ ಸಂಬಂಧ ಬೆಸೆದಿದ್ದಾರೆ ಎಂದು ತಿಳಿಸಿದರು.
ಮಳವಳ್ಳಿ ತಾಲೂಕಿನ ಕೂನನಕೊಪ್ಪಲು ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಡಿಕ್ಷನರಿಯನ್ನ ಒಕ್ಕಲಿಗರ ಸಂಘದ ವತಿಯಿಂದ ವಿತರಿಸಲಾಯಿತು.
ಒಕ್ಕಲಿಗರ ಒಕ್ಕೂಟದ ತಾಲೂಕು ಅಧ್ಯಕ್ಷ ಶಿವಣ್ಣ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮವನ್ನು ಸಂಪೂರ್ಣ ಸಾವಯವ ಕೃಷಿಕರ ಸಂಘದ ತಾಲೂಕು ಅಧ್ಯಕ್ಷ ಎಂಎನ್ ಮಹೇಶ್ ಕುಮಾರ್ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಅವರು, ಮಕ್ಕಳ ಮನಸ್ಸಿನಲ್ಲಿ ಜಾತಿ ಧರ್ಮದ ವಿಷಬೀಜ ಬಿತ್ತದೆ ದೇಶಪ್ರೇಮ ಬೆಳೆಸುವಂತೆ ಶಿಕ್ಷಕರಿಗೆ ಕರೆ ನೀಡಿದರು. ಜೊತೆಗೆ ಈವರೆಗೆ ಅರವತ್ತಕ್ಕೂ ಹೆಚ್ಚು ಶಾಲಾ ಮಕ್ಕಳಿಗೆ ಇಂಗ್ಲಿಷ್ ಡಿಕ್ಷನರಿ ನೀಡುವ ಮೂಲಕ ಸರ್ಕಾರಿ ಶಾಲಾ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಶ್ರಮಿಸುತ್ತಿರುವ ಶಿವಣ್ಣ ಅವರ ಕಾರ್ಯವನ್ನು ಪ್ರಶಂಸಿಸಿದರು. ಕಾರ್ಯಕ್ರಮದ ಆಯೋಜಕರಾದ ಶಿವಣ್ಣ ಮಾತನಾಡಿ, ಸರ್ಕಾರ ಹಾಗೂ ಸಂಘ ಸಂಸ್ಥೆಗಳು ಸರ್ಕಾರಿ ಶಾಲೆಗಳಿಗೆ ಇಷ್ಟೆಲ್ಲ ಸೌಲಭ್ಯ ನೀಡುತ್ತಿದ್ದರೂ ಪೋಷಕರು ಮಾತ್ರ ಖಾಸಗಿ ಶಾಲೆಗಳಿಗೆ ಮಾರು ಹೋಗುತ್ತಿರುವುದು ದುರದೃಷ್ಟಕರ ಎಂದು ವಿಷಾದಿಸಿ, ಇನ್ನಾದರೂ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನು ಸೇರಿಸುವಂತೆ ಕೋರಿದರು.
ಸಾವಯವ ಕೃಷಿಕರ ಸಂಘದ ಕಾರ್ಯದರ್ಶಿ ಚಿಕ್ಕಣ್ಣ, ಎಸ್ಡಿಎಂಸಿ ಅಧ್ಯಕ್ಷ ಪರಶುಮೂರ್ತಿ, ಶಾಲಾ ಮುಖ್ಯ ಶಿಕ್ಷಕರಾದ ಸುಧಾಕರ್, ಗ್ರಾಮದ ಮುಖಂಡರಾದ ಹಲಗೂರಯ್ಯ, ಮಹದೇವ, ರವಿ, ಮಹದೇವಯ್ಯ ಮತ್ತಿತರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಯಾರು ಒಳ್ಳೆ ಸುಸಂಸ್ಕೃತ ವ್ಯಕ್ತಿಗಳು ಈ ಸಮಾಜಕ್ಕೆ ಒಳ್ಳೇದ್ ಮಾಡಿದ್ರೆ ಕೇಡ ಯಾರು ಬಯಸಲ್ಲ, ಅವರು ಉತ್ತಮ ಜಾತಿಯವರು. ಯಾವುದೇ ಜಾತಿಯಾಗಿ ಜಾತಿ ಬೇಕಿಲ್ಲ, ಜಾತಿ ನಿಮ್ಮ ಮನೆಗೆ ಇಟ್ಕೊಳ್ಳಿ, ಸಂಬಂಧಕ್ಕೆ ಇಟ್ಕೊಳ್ಳಿ. ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ನಮ್ಮ ಇವರೆಲ್ಲ ಭವಿಷ್ಯತ್ ಭಾರತ ಪ್ರಜೆಗಳು, ಇವರಿಗೆ ನಾವು ವಿಷ ಬೀಜ ಬಿತ್ತಬಾರ್ದು. ದೇಶ ದೃಷ್ಟಿಯಿಂದ ಒಳ್ಳೆ ಕಾರ್ಯಕ್ರಮದ ಬಗ್ಗೆ, ಒಳ್ಳೆ ಯೋಜನೆ ಹಾಕೊಳ್ಳೋದ್ರ ಬಗ್ಗೆ ವಿಶಾಲವಾದ ಮನಸ್ಸನ್ನ ನಾವು ರೂಪಿಸ್ಬೇಕಾದ್ರೆ ದಯವಿಟ್ಟು ಕೈ ಮುಗಿದು ಅಧ್ಯಾಪಕ ವೃಂದದಲ್ಲಿ ಕೇಳ್ಕೊತೀನಿ, ಈ ವೃತ್ತಿ ಇದೆಯಲ್ಲ, ಇದು ದೇವರ ಕೆಲಸ. ಇದು ನೀವು ದೇವ್ರಿಗೆ ಹೋಗಿ ಭಕ್ತಿನ ಕೈ ಮುಗಿಬೇಕೇನಿಲ್ಲ, ಇಲ್ಲಿ ಇವ್ರನ್ನ ಸೇವೆ ಮಾಡೋದೇ ಆ ಒಂದು ಒಳ್ಳೆ ದೇವರ ಕೆಲಸ ಅಂತ.
ಹಾಂ, ನಮ್ಮ ಸುಧಾಕರ್ ಸರ್ಗೆ ಒಂದು ಮೊದಲನಾಗಿ ನಾನು ಕೃತಜ್ಞತೆ ಹೇಳ್ತೇನೆ. ಏಕೆಂದರೆ ಈಗ ನಾನು ಹೋದಂಥ ಐವತ್ತೊಂಬತ್ತು ಸಾಲಿನಲ್ಲಿ ಮಕ್ಕಳು ಬರೀ ಇಪ್ಪತ್ತೈದು ಮೂವತ್ತು ಮಕ್ಕಳಿದ್ದಾರೆ. ಅಲ್ಲಿ ಎಚ್ ಎಮ್ ನಾವು ಕೇಳಿದ್ರೆ ನಮ್ಗೆ ಏನು ತಪ್ಪಿಲ್ಲ ಸರ್, ಪೋಷಕರು ನಾನು ಸೇರಿಸ್ತಿಲ್ಲ ಸರ್, ನಾನು ಏನು ಮಾಡುವ ಅಂತ ಹೇಳ್ತಾರೆ. ಪೋಷಕರು ಇನ್ನೂ ಮುಂದೆ ಒಂದು ಮುಂದಿನ ವರ್ಷ ನಾವು ಈ ಒಂದು ತೊಂಬತ್ತೆರಡು ಮಕ್ಕಳು ಇನ್ನೊಂದು ಐದು ಮಕ್ಕಳು ಹೆಚ್ಚಾಗಲಿ ಅಂತ ನಾನು ಒಂದು.